Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ ನಾಗರಾಜ್. ಇನ್ನು ನನ್ನ ವ್ಲಾಗಲ್ಲಿ ಇವತ್ತು ನಾವು ಎಲ್ಲೆಲ್ಲಿಗೆ ಹೋಗಿದ್ದೋ, ಯಾವ ಥರ ಎಲ್ಲ ಎಂಜಾಯ್ ಮಾಡ್ದೋ, ಅಪ್ಪು ನನ್ನ ಜೊತೆ ಯಾವ ಥರ ಇದ್ದ, ಮತ್ತು ಅವನಿಗೆಲ್ಲ ಅಲ್ಲೆಲ್ಲ ವೆದರು ಅಡ್ಜಸ್ಟ್ ಆಯಿತಾ ಇಲ್ವಾ ಅಂತ ಹೇಳಿ ನನ್ನ ಪೂರ್ತಿ ವ್ಲಾಗ್ನ ಹಾಕಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಇರೋ ಹಾಗೆ ಪೂರ್ತಿ ವ್ಲಾಗ್ನ ನೋಡಿ. ತುಂಬ ಒಳ್ಳೊಳ್ಳೆ ಪ್ಲೇಸು ಸಹ ಇದ್ದೋ ಅದನ್ನೆಲ್ಲನೂ ಆದಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಈ ವಿಡಿಯೋನ ಮಾಡ್ಕೊಂಡಿದ್ದೆ. ಇಲ್ಲಿ ಮೊದಲಿಗೆ ನಾನು ಅಪ್ಪನ ಜೊತೇಲಿ ಕರ್ಕೊಂಡು ಹೋಗೋದ್ರಿಂದ ನಾನು ಮನೆಯಿಂದನೇ ಅವನಿಗೆ ಒಂದು ಎರಡು ಬಾಟ್ಲು ಬಿಸಿನೀರೆಲ್ಲನೂ ಕೂಡ ತುಂಬ್ಕೊಳ್ತಿದ್ದೆ. ನಾವು ಒನ್ ಡೇ ಟ್ರಿಪ್ ಅಷ್ಟೇ ಅಲ್ವಾ, ಸಾಕಾಗುತ್ತೆ ಅಂತ ಹೇಳಿ. ಇನ್ನು ಬೆಳಗ್ಗೆನೇ ಎದ್ದು ನಾನು ರೆಡಿಯಾಗಿ ಅವನನ್ನು ಕೂಡ ರೆಡಿ ಮಾಡಿಕೊಂಡು ಇನ್ನು ಬಸ್ ಸ್ಟಾಪ್ ಹತ್ರ ಬರ್ತಿತ್ತು ಟಿ ಟಿ ಗಾಡಿ, ನಮ್ಮೂರಿಂದ ಮಾಡ್ಕೊಂಬಂದಿದ್ದು. ಇಲ್ಲಿಂದ ನಾನು, ನನ್ನ ತಂಗಿ, ಅಪ್ಪು ಮೂವರು ಹೋಗ್ತಿದ್ದು. ಹಾಗಾಗಿ ಬಸ್ ಸ್ಟಾಪ್ ಹತ್ರ ನಮ್ಮ ಚಿಕ್ಕಪ್ಪ ಬಿಟ್ಕೊಟ್ರು. ಇನ್ನು ಅಲ್ಲಿಗೆ ಹತ್ತಿದ್ದೇ ತಡ, ಫುಲ್ ಎಂಜಾಯ್. ಚಿಕ್ಕಿ ಮತ್ತು ಮಗ ನೀವೇನೇ ನೋಡ್ತಿದ್ದೀರಲ್ಲ.
ಕೈಗೆ ನೋವು ಮಾಡ್ಬಿಟ್ಟೆ.
ಬಸ್ ಹತ್ತಿದ್ದೇ ತಡ ಎಲ್ಲರೂ ಸಾಂಗು ಡಾನ್ಸು ಅಂತ ಮುಳುಗೋಗ್ಬಿಟ್ರು. ನಾವು ಹೋಗಬೇಕಾಗಿರೋ ಪ್ಲೇಸು ಇನ್ನೂ ದೂರ ಇರೋದ್ರಿಂದ, ನಾವು ಮೈಸೂರು ಕಡೆನೇ ಹೋಗಿರೋದ್ರಿಂದ ಫಸ್ಟ್ ಪ್ಲೇಸು ನಂಜನಗೂಡು ಬಂದೇ ಬಿಡ್ತು. ಎಷ್ಟು ಬೇಗ ಬಂತು ಅಂತಲೇ ಗೊತ್ತಾಗಲಿಲ್ಲ. ಒಂದು ಒಂಬತ್ತು ಗಂಟೆಗೆಲ್ಲ ನಂಜನಗೂಡ್ಗೆ ಹೋದೋ. ಇನ್ನು ಅಲ್ಲಿ ಬಂದು ಇಳ್ಕೊಂಡು ಎಲ್ಲರದು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಹಾಗೇನೆ ಮಲ್ಲಿಗೆ ಹೂವನ್ನ ತಗೊಟ್ರು ನಮ್ಮ ಜೊತೆ ಬಂದಿರೋರೇ ಒಬ್ಬರು. ಅದನ್ನೆಲ್ಲ ಮುಟ್ಕೊಂಡು ನಾವು ದೇವ್ರಿಗೆ ದರ್ಶನ ಮಾಡೋಣ ಅಂತ ಹೇಳಿ ದೇವಸ್ಥಾನದ ಹತ್ರ ಹೋಗ್ತಿದ್ದೋ. ಇನ್ನು ಇವತ್ತೇನು ಜಾಸ್ತಿ ಏನು ರಶ್ ಏನೂ ಇರಲಿಲ್ಲ. ಹಾಗಾಗಿ ನಾವು ಬೇಗನೆ ದರ್ಶನ ಎಲ್ಲ ಚೆನ್ನಾಗಿ ಮಾಡ್ದೋ. ಮತ್ತು ಅಲ್ಲೇ ಏನಕ್ಕೆ ಅಂತ ಗೊತ್ತಿಲ್ಲ, ಇನ್ನು ಅಲ್ಲೇ ಸ್ವಲ್ಪ ಈ ಥರ ಎಲ್ಲ ಕಟ್ತಿದ್ರು, ಏನೋ ಜಾತ್ರೆ ಏನೋ ಇರ್ಬೋದೇನೋ, ನಾವೇನು ಅಷ್ಟೆಲ್ಲ ಏನು ಕೇಳೋಕೆ ಹೋಗಿಲ್ಲ. ಮತ್ತು ದೇವ್ರದ್ದೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಲ್ಲಿ ಅಲೋನ್ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಹೊರ್ಗಡೆ ಬಂದು ಕೂತಿದ್ದಾಗನೇ ಒಂದು ವೀಡಿಯೋನ ಮಾಡಿಕೊಂಡೆ. ನೀವೇನೇ ನೋಡ್ತಿದ್ದೀರಲ್ಲ ಅಂತೂ ನಾನಂತೂ ಇಲ್ಲಿಗೆ ಬಂದು ತುಂಬ ದಿನನೇ ಆಗಿಬಿಟ್ಟಿತ್ತು. ನಾನು ಇತ್ತೀಚೆಗಂತೂ ಬಂದೇ ಇರಲಿಲ್ಲ. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗೋದ್ರಿಂದ ಅಂತ ಹೇಳಿ ನಿಲ್ಲಿಸಿದ್ರು.
ಅಪ್ಪು ಅಂತ ಹಿಂಗೇನೆ ಮಧ್ಯೆ ಮಧ್ಯೆ ಎತ್ಕೋ ಎತ್ಕೋ ಅಂತ ಹಠ ಮಾಡ್ತಿದ್ದ. ಅಷ್ಟು ಬಿಟ್ಟರೆ ಇನ್ನು ಆರಾಮಾಗಿ ಬರೋನು. ಯಾರ ಹತ್ರನೂ ಹೋಗ್ತಿರ್ಲಿಲ್ಲ. ಅವ್ರು ಚಿಕ್ಕಿರಾಗಬೇಕಿತ್ತು, ಇಲ್ಲಾಂದರೆ ನಾನು ಆಗಬೇಕಿತ್ತು. ಇಲ್ಲಿ ನೋಡ್ತಿದ್ರಲ್ಲ, ಇಲ್ಲೆಲ್ಲ ಮೂರ್ತಿಗಳೆಲ್ಲ ಇಟ್ಟಿದ್ರು. ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಹೋದೋ. ಒಂದಷ್ಟು ಇಲ್ಲೂ ಕೂಡ ಆಚೆ ಹೋದ್ಮೇಲೆ ಒಂದಷ್ಟು ಫೋಟೋಸು ವೀಡಿಯೋಸು ಅಂತೆಲ್ಲ ತೊಗೊಂಡು. ಇನ್ನು ನಾವು ಹೋದ್ಮೇಲೆ ಹೋಗೋದೇ ಯಾವಾಗಲಾದರೂ ಒಂದೊಂದು ಸಲ, ಇದನ್ನೆಲ್ಲ ಮಿಸ್ ಮಾಡ್ಕೊಳಕ್ಕಾಗುತ್ತಾ? ನಾವು ಹೋಗಿರೋ ತಾವೆಲ್ಲ ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಹಂಗೇನೆ ಹೊರ್ಗಡೆ ಬಂದಾಗ ಇಲ್ಲಿ ನೋಡಿ ದೊಡ್ಡದು ಒಂದು ನಂದಿ ಸಹ ಇತ್ತು. ಅದಕ್ಕೂ ಕೂಡ ಕೈ ಮುಗಿದು ಕುಂಕುಮನ ತಗೊಂಡು ಇನ್ನು ಆಚೆಗೆ ಬಂದು, ಇನ್ನು ಆಚೆಗೆ ಬಂದಮೇಲೆ ಎಲ್ಲರೂ ಕೂಡ ಅವ್ರವ್ರ ಫೋನಲ್ಲಿ ಫೋಟೋಸು ವೀಡಿಯೋಸು ಅಂತ ಫುಲ್ ಮುಳುಗೋದ್ರು. ಆ ಗ್ಯಾಪಲ್ಲಿ ನಾವೊಂದಷ್ಟು ಅಪ್ಪು ಜೊತೆ ಇರೋ ವೀಡಿಯೋನು ಮತ್ತು ಫೋಟೋಸ್ನು ತಗೊಂಡು ಅಲ್ಲಿಂದ ನಾವೆಲ್ಲರೂ ಹೋಗಿದ್ದು ಮೊದಲು ತಿಂಡಿಗೇನೆ. ಇದೆಲ್ಲ ದರ್ಶನ ಮುಗಿಸಿ ತಿಂಡಿಗೆ ಹೋಗೋ ಅಷ್ಟರೊಳಗೆ ಒಂದು ಒಂಬತ್ತುವರೆನೇ ಆಗಿತ್ತು. ಇನ್ನು ನಾವು ಪ್ಲ್ಯಾನ್ ಮಾಡಿದ್ದು ಗೋಪಾಲ ಸ್ವಾಮಿ ಬೆಟ್ಟಕ್ಕಲ್ವ, ಹಾಗಾಗಿ ಅಲ್ಲಿಗೆ ಹೋಗೋದು ಇನ್ನೂ ಟೈಮ್ ಆಗುತ್ತೆ ಅಂತ ಹೇಳಿ ಮೊದಲು ಇಲ್ಲೇ ತಿಂಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಎಲ್ಲರೂ ಕೂಡ ಇಡ್ಲಿನ ತಗೊಂಡು ತಿಂಡಿನ ಮಾಡ್ದೋ. ಇನ್ನು ಅಲ್ಲೆಲ್ಲ ತಿಂಡಿ ಮುಗಿಸ್ಕೊಂಡು ಅಲ್ಲಿಂದ ಹೊರಟು ಫೈನಲಿ ನಾವು ತಲುಪಬೇಕಾಗಿರೋ ದೇವಸ್ಥಾನಕ್ಕೆ ಬಂದು ಗೋಪಾಲ ಸ್ವಾಮಿ ಬೆಟ್ಟ. ಅಲ್ಲಿ ಹೋಗೋಕ್ಕಿಂತ ಮುಂಚೆ ಈ ಥರ ಕೀವು ಮತ್ತು ಕೆ ನಮಗೆಲ್ಲ ಇವಾಗ ಸಿದ್ದರಾಮಯ್ಯ ಸರ್ಕಾರದಿಂದ ಆಧಾರ್ ಕಾರ್ಡ್ ಫ್ರೀ ಇರೋದ್ರಿಂದ ಆಧಾರ್ ಕಾರ್ಡನ್ನ ಕೊಟ್ಟು ಟಿಕೆಟ್ನ ಹರಿಸ್ಕೊಂಡು ಇಲ್ಲಿಂದ ಗೌರ್ಮೆಂಟ್ ಬಸ್ಗಳಷ್ಟೇ ಹೋಗೋದು. ಪ್ರೈವೇಟಿಂದ ನಾವು ಯಾವುದೇ ವೆಹಿಕಲಲ್ಲಿ ಹೋದರೂ ಕೂಡ ಇಲ್ಲಿಂದ ಮೇಗಡಿಗೆ ಬಿಡಲ್ವಂತೆ. ಅಂದರೆ ಪ್ರಾಣಿಗಳೆಲ್ಲ ಇರ್ತವೆ, ಪ್ಲಾಸ್ಟಿಕ್ಕು ಅದೇನು ತೊಗೊಂಡು ಹೋಗೋಂಗಿಲ್ಲ ಅಂಥೇಳಿ ಬ್ಯಾಗೆಲ್ಲ ಚೆಕ್ ಮಾಡಿ ನಮಗೆ ಟಿಕೆಟ್ ಹರಿದು ಕೊಟ್ಟರು. ಬಸ್ಸಂತೂ ಶಕ್ ಸಖತ್ತು ರಶ್ ಇತ್ತು. ಆ ರಶಲ್ಲಿ ನಮಗೊಂದು ಸೀಟ್ ಆಯಿತು. ಅಲ್ಲಿ ನಾನು ಅಪ್ಪು ಸಹ ಕೂತ್ಕೊಂಡು, ಮತ್ತು ಆಚೆಯಿಂದ ನೋಡ್ತಿದ್ದೀರಲ್ಲ ನೀವೇನೇ, ಸಖತ್ತು ಮಂಜು. ಒಂದು ಹನ್ನೊಂದುವರೆ ಟೈಮ್ ಆಗಿತ್ತು, ಇಷ್ಟು ಮಂಜಿತ್ತು, ಸಖತ್ತು ಚಳಿ ಮಾತ್ರ ಅಲ್ಲಿ. ನನಗೆ ಅಷ್ಟು ಕ್ಲಿಯರಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಂದರೆ ನಾನು ಬಸ್ಸಿ ರಶ್ ಇರೋದ್ರಿಂದ ವಿಂಡೋ ಹತ್ರ ಕೂತಿರಲಿಲ್ಲ, ದೂರದಿಂದ ಕ್ಯಾಪ್ಚರ್ ಮಾಡಿದ್ದು. ಇನ್ನು ಇಲ್ಲಿ ಬಂದು ಇಳ್ಕೊಂಡು ಫುಲ್ ಎಲ್ಲ ನಡುಗ್ತಿದ್ರು. ಆ ವ್ಯೂಸ್ ಅಂತೂ ಸಖತ್ತಾಗಿತ್ತು, ಮಂಜು ಥರದ್ದು ಹಿಮ ಬೀಳ್ತಿರೋದು. ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆದರೂ ಕೂಡ ಈ ಥರ ಕಾಣಿಸ್ತಿತ್ತು ವೆದರು, ಗಾಳಿ ಅಪ್ಪ ತಳ್ಳದಂಗೆ ಅನಿಸ್ತಿತ್ತು. ಪ್ಲೇಸ್ ಮಾತ್ರ ಸೂಪರಾಗಿದೆ, ನಮಗಂತೂ ಇಷ್ಟ ಆಯಿತು. ಇಲ್ಲಿ ಅಂದರೆ ಮಕ್ಕಳು ವಯಸ್ಸಾದವರು ಬಂದರೆ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ. ನಾವು ಒಂದಿಬ್ಬರು ಮೂರು ಮಕ್ಕಳನ್ನ ಕರ್ಕೊಂಡು ಹೋಗಿರೋದ್ರಿಂದ ಜಾಸ್ತಿ ಇರೋಕ್ಕಾಗಲಿಲ್ಲ. ಇದ್ದಷ್ಟು ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡ್ದು ಅಂತಲೇ ಹೇಳ್ಬೋದು. ಇನ್ನು ಅಲ್ಲಿಗೆ ಬಂದಮೇಲೆ ದೇವ್ರ ದರ್ಶನಕ್ಕೆ ಅಂತ ಒಳಗೆ ಹೋದೋ. ಅಲ್ಲೂ ಕೂಡ ಯಾವುದೇ ರೀತಿ ಮೊಬೈಲ್ ಬಳಕೆ ಮಾಡೋ ಹಂಗಿರಲಿಲ್ಲ. ಹಾಗೇನೆ ಅಲ್ಲೆಲ್ಲ ನೀಟಾಗಿ ದರ್ಶನ ಎಲ್ಲ ಮುಗಿಸ್ಕೊಬಂದು ಇನ್ನು ಆಚೆ ಬಂದು ಎಲ್ಲರೂ ಕೂಡ ಒಂದಷ್ಟು ಫೋಟೋಸು ವೀಡಿಯೋಸು ಮತ್ತು ರೀಲ್ಸು ಇದ್ದೇ ಇರುತ್ತಲ್ಲ, ಅದನ್ನೆಲ್ಲನೂ ಸಹ ಮಾಡ್ಕೊಳ್ತಿದ್ರು. ಅದ್ರ ಜೊತೆಗೆ ನಾನು ಕೂಡ ಒಂದಷ್ಟನ್ನು ಮಾಡಿಕೊಂಡೆ. ಅಪ್ಪು ಮಾತ್ರ ಮಲಗಿಬಿಟ್ಟಿದ್ದ. ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಎದ್ದ, ಆ ಚಳಿ ವಾತಾವರಣಕ್ಕೆ ಅವನಿಗೂ ಕೂಡ ಎಚ್ಚರ ಆಗ್ಬಿಡ್ತು. ಇಲ್ಲಿ ಹೋಗಿರೋರೆಲ್ಲ ಒಂದು ರೀಲ್ಸ್ ಮಾಡ್ತಾಯಿದ್ರು, ಇವಾಗಿನ ಟ್ರೆಂಡಿಂಗ್ ಸಾಂಗು ಬ್ಯಾಂಗಲ್ ಬಂಗಾರಿ. ಅದಕ್ಕೆ ಅವರೇ ರಿಹರ್ಸಲ್ ಮಾಡ್ಕೊಂಡು ಅಲ್ಲೇ ರೀಲ್ಸ್ ಸಹ ಮಾಡಿದ್ರು. ಅದ್ರ ಮಧ್ಯೆ ನಾನು ಒಂದು ರೀಲ್ಸು ವೀಡಿಯೋಸು ಎಲ್ಲನೂ ತೊಗೊಂಡೆ. ಇದೆಲ್ಲ ಆದಮೇಲೆ ಅಲ್ಲೇ ಊಟದ ವ್ಯವಸ್ಥೆ ಸಹ ಇತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಊಟದ ಹತ್ರ ಹೋದೋ. ಅಲ್ಲೇ ಒಂದು ಸೈಡ್ ತಟ್ಟೆ ಎಲ್ಲ ಇಟ್ಟಿರ್ತಾರೆ, ಅಲ್ಲಿ ನಾವು ಹೋಗಿ ಹಾಕ್ಸ್ಕೋಬೇಕು. ಬೆಲ್ದನ್ನ ಮಾತ್ರ ಸೂಪರಾಗಿತ್ತು. ಜೊತೆಗೆ ಬಿಸಿಬೇಳೆ ಬಾತು ಎರಡು ಕೂಡ ಟೇಸ್ಟು ತುಂಬಾ ಚೆನ್ನಾಗಿತ್ತು. ಆದರೆ ಅಪ್ಪಂಗೆ ಅರ್ನಿದ್ದೆ ಆಗಿಬಿಟ್ಟಿತ್ತು. ಅವನಿಗೆ ಅರ್ಧಂಬರ್ಧ ನಿದ್ದೆ ಆಗಿರೋದ್ರಿಂದ ಅಳ್ತಿದ್ದ ಮಾತ್ರ ಸಖತ್ತು. ಅವನಿಗೆ ಸಮಾಧಾನ ಮಾಡಿಸಿ, ಅವ್ನಿಗೆ ಊಟ ಮಾಡಿಸಿ, ನಾನು ಊಟ ಮಾಡೋ ಅಷ್ಟರೊಳಗೆ ಅಬ್ಬಾ ಸಾಕಾಗೋಯ್ತು. ಜನ ಕೂಡ ಸಖತ್ತು ರಶ್ ಇದ್ದರು ಅಂತಲೇ ಹೇಳ್ಬೋದು. ಇಷ್ಟು ಚಳಿ ಇದ್ದರೂ ಕೂಡ ಜನಗಳು ಬರ್ತಾನೆ ಇದ್ದರು. ಇಲ್ಲಿ ನಾಲ್ಕು ಗಂಟೆ ಗಂಟ ಓಪನ್ ಇರುತ್ತಂತೆ, ಅದಾದಮೇಲೆ ಕ್ಲೋಸ್ ಆಗುತ್ತೆ ಅಂತಿದ್ರು. ಯಾರಾದರೂ ಹೋಗಿ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆ ಹಿಮ ಬೀಳ್ತಿರೋದನ್ನು ನೋಡೋದಕ್ಕೆ ಒಂದು ಚಂದ ಅಂತಲೇ ಹೇಳ್ಬೋದು. ಇನ್ನು ಅಷ್ಟರೊಳಗೆ ಬಸ್ ಕೂಡ ಬಂತು. ಫುಲ್ಲು ಎಲ್ಲೆಲ್ಲಿದ್ದವರೋ ಎಲ್ಲರೂ ಕೂಡ ಬಂದು ಬಸ್ ಹತ್ರ ಈ ಥರ ನಿಂತ್ಕೊಂಡ್ರು. ಆ ಕಡೆಯಿಂದ ನೀಟಾಗಿ ಕ್ಯೂ ಮಾಡಿಸ್ತಾರೆ, ಹತ್ತೋದೇ ಗೊತ್ತಾಗಲ್ಲ. ಈ ಕಡೆಯಿಂದ ಮಾತ್ರ ಫುಲ್ ತಳ್ತಾರೆ ಮಕ್ಕಳು, ವಯಸ್ಸಾದವರಂತೂ ನೋಡಿ ಹತ್ತಬೇಕು. ಇನ್ನು ಅಲ್ಲಿಂದ ಕೆಳಗೆ ಬಂದಮೇಲೆ ಅಲ್ಲಿ ಚುರುಮುರಿ ಮತ್ತು ಬಿಸಿ ಬಿಸಿ ಬಜ್ಜಿನ ಹಾಕಿದ್ರು. ಅದನ್ನು ತಿನ್ಕೊಂಡು ಮತ್ತು ಅಲ್ಲೇ ಒಂದು ಅಂಗಡಿ ಇದೆ, ತುಂಬಾ ಚೆನ್ನಾಗಿದೆ. ನೀವೇ ನೋಡ್ತಿದ್ದೀರಲ್ಲ, ಎಲ್ಲ ಥರದ್ದು ಪ್ರಾಣಿಗಳದ್ದು ಗೊಂಬೆಗಳನ್ನೆಲ್ಲ ಇಟ್ಟಿರ್ತಾರೆ. ಇಲ್ಲಿ ಗಿಫ್ಟ್ಸು ಮತ್ತು ಕೃಷ್ಣಂದು, ಶಿವಂದು, ಇಲ್ಲಿ ನೀವೇನೇ ನೋಡ್ತಿದ್ದೀರಲ್ಲ, ಈ ಥರದ್ದು ವೆರೈಟೀಸ್ ಗಿಫ್ಟ್ಸ್ ಎಲ್ಲ ಇಟ್ಟಿರ್ತಾರೆ. ಫೋಟೋಸು ಎಲ್ಲ ಇದೆ. ಎಲ್ಲ ಮಾತ್ರ ಕಾಸ್ಟ್ಲಿ ಅನ್ನಿಸ್ತು ಮಾತ್ರ. ಅಲ್ಲಿ ಯಾವುದೇ ರೀತಿ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ ಅಂದರು, ಆದರೂ ಕೂಡ ನಾನು ಸ್ವಲ್ಪನೇ ಮಾಡಿಕೊಂಡೆ. ಇನ್ನು ಅದನ್ನೆಲ್ಲ ಮುಗಿಸಿ ನಾವು ವ್ಯಾನ್ ಹತ್ತಿದ್ದೇ ತಡ, ನಮ್ಮ ಹುಡುಗಿರು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು.
ಇವಳ ನೋಡಣ್ಣ ಎಷ್ಟು ಬೆಳ್ಳಗವಳಣ್ಣ, ಯಾವ ಪ್ಯಾಕೆಟ್ ಹಾಲು ಕುಡಿತಾಳೆ ಕೇಳಬೇಕಣ್ಣ. ಏ ನೋಡೋಕೆ ಸಣ್ಣ, ತುಟಿಗೆ ಹಚ್ಚವಳೆ ಬಣ್ಣ, ನನ್ನ ಹಾಟಿಗೆ ಬುಲೆಟು ನಾಟಂಗ್ ಬಿಡ್ತಾವಳೆ ಕಣ್ಣ. ಏ ಪೇಟೆಗೆ ಹಾಕೋತೆ ಬೇಡ, ಇಲ್ಲೇ ಇದೆ ಶಿಕಾರಿ. ಇವಳಿಂದ ಬಿದ್ದ ಹುಡುಗ ಪಾಪ ಪರ್ಮನೆಂಟು ಬಿಕಾರಿ. ನಾನ್ ಸೈಕಾದೆ, ಈ ಒಂದು ಸೈಕಾದೆ, ಇವ್ಳ್ ನೋಡಿ ಸೈಕಾದೆ, ಓ ಮೈ ಗಾಡ್ ಸತ್ತೋದೆ ಈ ಬೇಬಿ ನೋಡಿ. ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ, ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಖಡಕ್ ಸ್ಮೈಲ್ ಕೊಡ್ತಾವಳೆ. ಬೌನ್ಸ ನಾ ಕೇಳಿದಕ್ಕೆ ಕೊಡು ನೀ ಆನ್ಸರ್, ಯಾಕೆ ಹೇಳು ಈ ಬಾಡಿ ಇಷ್ಟು ಸೂಪರ್. ಇಲ್ಲಿ ಎಲ್ಲ ಹುಡುಗಿರು bond stars, disco lights and lasers, ನನ್ನ ಮೈಯ ಮೇಲಿದೆ blazers. D J raise some bass up, so we gonna put your hands up.
ಇನ್ನು ಇವು ಡ್ಯಾನ್ಸ್ ಮುಗಿಯೋದೇ ತಡ, ಇನ್ನು ನೆಕ್ಸ್ಟ್ ಪ್ಲೇಸ್ಗೆ ಒಂದು ಬಂದು ಹಿಂಗೇನೆ ಹೋಗ್ತಿರ್ಬೇಕಾದ್ರೆ ರೋಡಲ್ಲೇ ನೋಡಿದ್ದು. ಆಚೆಯಿಂದ ನೋಡಿದ್ರೆ ಇದು ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮಿಗಳ ಆಶ್ರಮ ಅಂತ ಇದೆ. ಬಟ್ ಒಳಗಡೆ ಹೋದರೆ ಸಖತ್ತು ಚೆನ್ನಾಗಿದೆ ಪ್ಲೇಸು. ನೀವೇನೇ ಪೂರ್ತಿ ವ್ಲಾಗ್ನ ನೋಡಿ. ನಾನು ಆದಷ್ಟು ಏನೇನನ್ನ ನೋಡಿದ್ದೀನಿ ಎಲ್ಲನೂ ಕೂಡ ಇಲ್ಲಿ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಮೊದಲಿಗೆ ಒಳಗಡೆ ಬಂದಮೇಲೆ ಇದೊಂದು ಹನುಮಾನ್ ದ್ವಾರ ಅಂತ ಸಿಗುತ್ತೆ. ಇಲ್ಲಿಂದ ಸ್ಟ್ರೈಟ್ ಹೋದೋ ಅಲ್ಲಿ ಒಂದು ದೇವಸ್ಥಾನ ಇದೆ ಅಂತ ಹೇಳಿ, ಬಟ್ ಅಲ್ಲಿ ಕ್ಲೋಸ್ ಆಗಿಬಿಟ್ಟಿದೆ. ಐದು ಗಂಟೆಗೆ ಓಪನ್ ಆಗೋದು ಅಂದರು. ಹಾಗಾಗಿ ಅಲ್ಲೇನೋ ಒಂದಷ್ಟು ಆ ಕಡೆ ಈ ಕಡೆ ಮನಿ ಪ್ಲ್ಯಾಂಟ್ಸ್ಗಳನ್ನ ಇಟ್ಟಿದ್ರು. ನೀವೇನೇ ನೋಡ್ತಿದ್ದೀರಲ್ಲ, ಅದನ್ನೆಲ್ಲನೂ ಕೂಡ ನೋಡಿಕೊಂಡು ತುಂಬಾ ಚೆನ್ನಾಗಿತ್ತು ಮಾತ್ರ. ಅಪ್ಪು ಅಂತ ಫುಲ್ಲು ಇಲ್ಲಿ ಯಾವುದೇ ರೀತಿ ವೆಹಿಕಲ್ ಏನು ಇರಲಿಲ್ವಲ್ಲ, ಒಬ್ಬೊಮ್ಮನೆ ಓಡೋಗ್ಬಿಡೋನು, ನಾನು ಬೀಳ್ತಾನೆ ಅಂತ ನನಗೆ ಭಯ. ಹಾಗಾಗಿ ಅವನನ್ನು ಜೊತೇಲಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋದೋ. ಇನ್ನು ಇಲ್ಲಿಂದ ಆ ಕಡೆ ಹೋಗಿ ಅಲ್ಲಿ ತರಾವರಿ ಪಕ್ಷಿಗಳದ್ದು ಒಂದು ಪ್ಲೇಸ್ ಇದೆ ಅಂದರು. ಹಾಗಾಗಿ ಅಲ್ಲೇ ಹೋಗ್ತಿದ್ದೋ. ಇನ್ನೊಂದು ಸೈಡಿ ಅಲ್ಲಿ ಹೋಗ್ಬೇಕಾದ್ರೆ ಅದ್ರ ಜೊತೆಗೆ ಅಲ್ಲಿ ಅಕ್ಕಪಕ್ಕ ಸುಮಾರು ಸ್ಟ್ಯಾಚ್ಯೂಗಳು ಇತ್ತು. ತುಂಬಾ ಚೆನ್ನಾಗಿತ್ತು ಮಾತ್ರ ಆ ಸ್ಟ್ಯಾಚ್ಯೂಸ್. ನಿಮಗೂ ತೋರಿಸ್ತೀನಿ ಬನ್ನಿ. ಇಲ್ಲಿ ನೀವೇನೇ ನೋಡ್ತಿದ್ದೀರಲ್ಲ, ಹನುಮದ್ದು, ಬುದ್ಧಂದು, ಮತ್ತು ಮಧ್ವಾಚಾರ್ಯರದು, ಸಿಂಹಂದು, ಇದೇ ಥರ ತುಂಬ ಋಷಿ ಮುನಿಗಳದೆಲ್ಲ ಇತ್ತು. ನಂದಿದು ಎಲ್ಲನೂ ಕೂಡ ಆದಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ಇದನ್ನು ಯಾವುದನ್ನು ನಾವು ಮುಟ್ಬಾರ್ದು ಅಂದಿದ್ರು. ಆದರೂ ಕೂಡ ನಾನು ಮಧ್ಯೆ ಮಧ್ಯೆ ಒಂದೊಂದು ಪಿಕ್ಸ್ಗಳನ್ನ ತೊಗೊಂಡೆ ಅಪ್ಪನ ಜೊತೆ ಮತ್ತು ನನ್ನ ಜೊತೆ ತೊಗೊಂಡ್ಮೇಲೆ. ಇನ್ನು ಪಕ್ಷಿಗಳಿದೆಯಲ್ಲ, ಆ ಕಡೆ ರೌಂಡಿಗೆ ಬಂದರೆ ನೀವೇ ನೋಡ್ತಿದ್ರಲ್ಲ, ಫಸ್ಟು ಎಂಟ್ರೆನ್ಸಿಂದ ಸ್ಟಾರ್ಟ್ ಆಗುತ್ತೆ ಫುಲ್ಲು ಅದರದ್ದು ಪಿಕ್ಚರ್ಸು ಮತ್ತು ನೀವೇನೇ ಸೌಂಡೆಲ್ಲ ಕೇಳಿಸ್ಕೊಳ್ಳಿ, ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಇನ್ನು ಅಲ್ಲಿ ಬಂದಮೇಲೆ ಇದೊಂದು ಪಂಚಮುಖಿ ಲಿಂಗ ಅಂತ ಹೇಳಿ ಇಲ್ಲಿ ಒಂದು ಪ್ಲೇಸ್ ನೋಡಿದೆ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಎನಿ ಟೈಮ್ ನೀರು ಆ ಥರ ಹೋಗೋ ಥರ ಮಾಡಿದ್ದಾರೆ. ಕೆಳಗಡೆ ಕಮಲ ಹೂವೆಲ್ಲ ಹಾಕಿದ್ದಾರೆ. ಅಲ್ಲೊಂದೆರಡು ಫೋಟೋಸ್ನ ತಗೊಂಡು, ಇನ್ನು ಇದು ಶುಕವನ ಅಂತ ಹೇಳಿ ಅಲ್ಲಿ ಹೆಸರಿದ್ದಿದ್ದು. ಇಲ್ಲೂ ಕೂಡ ತರಾವರಿ ಮನಿ ಪ್ಲಾಂಟ್ಸ್ಗಳು ಮತ್ತು ಪಕ್ಷಿಗಳದು ಅಲ್ಲಲ್ಲೇ ಒಂದೊಂದು ಸ್ಟ್ಯಾಚ್ಯೂ ಥರ ಹಾಕಿದ್ರು. ಮತ್ತು ಅಲ್ಲಲ್ಲೇ ಪುಟ್ಟ ಪುಟ್ಟದು ಹನುಮಾನ್ದು ವಿಗ್ರಹಗಳು ಕೂಡ ಇತ್ತು. ನಾವೇನಿಲ್ಲ ಅಂದರೂ ಇಲ್ಲಿಗೆ ಎಂಟರ್ ಆದಮೇಲೆ, ಎಂಟರ್ ಆಗಿದ್ದರಿಂದ ಹಿಡಿದು ಲಾಸ್ಟ್ವರೆಗೂ ಒಂದು ಹತ್ತು ಎಂಟು ಹನುಮಂದು ಲಿಂಗಗಳನ್ನ ನೋಡ್ದೋ. ಲಾಸ್ಟಲ್ಲಿ ನೀವೇನೇ ನೋಡಿದಿ ಒಂದು ತೋರಿಸ್ತೀನಿ.
ಇನ್ನು ಇಲ್ಲಿ ಬಂದು ಇಲ್ಲಿ ಒಂದು ಪುಟ್ಟದು ಹನುಮಂದು ಸ್ಟ್ಯಾಚು ಇತ್ತು. ಅಲ್ಲಿ ಒಂದಷ್ಟು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಮರ, ಅದ್ರ ಮೇಲೆ ಗಿಳಿಗಳಿರೋ ಥರ, ಕೆಳಗಡೆ ಹನುಮಂದು ಇರೋ ಥರ. ಅಲ್ಲಿ ಫೋಟೋಸ್ ತಗೊಳ್ಳೋಣ ಅಂತ ಹೋಗಿ ಅಲ್ಲೊಂದೆರಡು ಫೋಟೋಸು ಮತ್ತು ವೀಡಿಯೋಸ್ನ ತಗೊಂಡು, ನಮ್ಮಪ್ಪು ಅಂತೂ ಸುಮ್ಮನೆ ಇರ್ತಿರ್ಲಿಲ್ಲ, ಸರಿಯಾಗಿ ನಿಂತ್ಕೋತಿರ್ಲಿಲ್ಲ. ಸರಿ ಅಂತ ಹೇಳಿ ಅವ್ನು ಹೆಂಗೆ ಆಟ ಆಡ್ಕೊಳ್ತಾನೆ ಹಂಗೇನೆ ಒಂದೆರಡು ಫೋಟೋಸ್ ವೀಡಿಯೋಸ್ನ ತೊಗೊಂಡು, ಇದು ಲಾಸ್ಟಲ್ಲಿ ಪಕ್ಷಿಗಳದ್ದು ನಾನು ಮಾಡಿದ್ದು. ಒಳಗಡೆ ಪಕ್ಷಿಗಳನ್ನ, ರಿಯಲ್ ಪಕ್ಷಿಗಳನ್ನ ನೋಡೋದಕ್ಕೆ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಆಗಲಿ ಫೋಟೋ ತೆಗಿಯೋಕ್ಕಾಗಲಿ ಅಲೋನ್ ಇರಲಿಲ್ಲ. ಅಲ್ಲಿ ಯಾವುದೇ ರೀತಿ ಫೋನ್ ಯೂಸ್ ಮಾಡಬಾರ್ದಿತ್ತು. ಹಾಗಾಗಿ ನಾವು ಹೊರಗಡೆ ಬಂದಮೇಲೆ ನೀವೇನೇ ನೋಡ್ತಿದ್ದೀರಲ್ಲ, ಇದೊಂದು ಹನುಮ, ಇದೊಂದು ಫುಲ್ಲು ದೊಡ್ಡದು ಮೂರ್ತಿ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನೋಡಿಕೊಂಡು ನಾವು ಇನ್ನು ಆಚೆಗೆ ಬಂದಮೇಲೆ ಲಾಸ್ಟಲ್ಲಿ ಈ ಥರದ್ದು ಒಂದು ರೆಕ್ಕೆ ಥರದೊಂದು ಸ್ಟ್ಯಾಚ್ಯೂ ಇಟ್ಟಿರ್ತಾರೆ. ಅಲ್ಲೊಂದಷ್ಟು ಫೋಟೋಸ್ನ ತೊಗೊಂಡು ನಾವು ಬಸ್ ಹತ್ತು ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಲಾಸ್ಟಿಗೆ ಬಂದಿದ್ದೆ ನಮ್ಮ ಕೆ ಆರ್ ನಗರಕ್ಕೆ. ಇಲ್ಲಿಗೆ ಬಂದಮೇಲೆ ಎಲ್ಲರೂ ಕೂಡ ಪಾನಿಪುರಿ ಅಂತೂ ಮಿಸ್ ಮಾಡೋ ಹಾಗೆ ಇಲ್ಲ. ನಮ್ಮ ಹೆಣ್ಮಕ್ಳೇ ಅಷ್ಟಲ್ವಾ, ಎಲ್ಲಾದರೂ ಹೊರಗೋಯ್ತು ಅಂದರೆ ಪಾನಿಪುರಿ ತಿನ್ನಲೇಬೇಕು. ಹಾಗಾಗಿ ಇಲ್ಲೆಲ್ಲರೂ ಬಂದು ಪಾನಿಪುರಿನ ತಿಂದು, ಜೊತೆಗೆ ಇನ್ನು ಬೇಕಿದ್ದವರು ಗೋಬಿ ಸಹ ತೊಗೊಂಡ್ರು. ನನಗೆ ಗೋಬಿ ಅಷ್ಟು ಇಷ್ಟ ಆಗಲ್ಲ, ನಂಗೆ ಪಾನಿಪುರಿನೇ ಇಷ್ಟ. ಸೊ ಇಲ್ಲಿ ಪಾನಿಪುರಿ ಎಲ್ಲನೂ ತೊಗೊಂಡು ಅಪ್ಪುಗೆ ಒಂದಷ್ಟು ಥಿಂಗ್ಸ್ನ ತೊಗೋಬೇಕಿತ್ತು. ಹಾಗೇನೆ ಡ್ರೈ ಫ್ರೂಟ್ಸ್ ಖಾಲಿಯಾಗಿತ್ತು, ಅದನ್ನೆಲ್ಲ ತೊಗೊಂಡು ನಾವು ಅಲ್ಲಿಂದ ಬಸ್ ಹತ್ತಿದ್ದು. ಇನ್ನು ನೈಟು ಲಾಸ್ಟಲ್ಲಿ ಎಲ್ಲರೂ ಕೂಡ ಒಂದು ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಚೆನ್ನಾಗಿ ತಿಂದು.
ಇದು ಕ್ರೇಜಿ ಸ್ವಿಮ್ಮಿಂಗ್ ಪೂಲ್, ಬೀಳೋರಿಗೆ ಇಲ್ಲ rule. Baby, make the body hard, ನಿಂಗೆ ನಾನೇ ಬಾಡಿ ಗಾರ್ಡ್. ಗಂಟೆ ಹನ್ನೆರಡಾಗಿದೆ, ವಾಲ್ಯೂಮ್ ಮ್ಯಾಕ್ಸಿಮಮ್ ಇದೆ, ಪಾರ್ಟಿ ಫುಲ್ಲು ಜೋರಿದೆ, ಬೆಂಗಳೂರು ತುಂಬಾ ಕೂಲಿದೆ. ಊಪರ್ಗೆ ಹೋಗೋದು ಬೇಡ, ಸ್ವರ್ಗಗೂ ನೀಚೆ ಇದೆ. ಸಿಕ್ ಸಿಕ್ಕ ಕುಡಿದು ನನ್ನ ಟೈಟ್ ಆಗೋದೆ. What a party, let the party go all night. What a party, let the party go all night, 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 night.
ನಾ ಎಲ್ಲರೂ ಚೆನ್ನಾಗಿ enjoy ಮಾಡಿಕೊಂಡು Finally ನಮ್ಮೂರು ಬಂತು ಅಂತ ಹೇಳಿ ನಾನು, ಸಿಂಚು, ಅಪ್ಪು ಮೂವರು ಇಳ್ಕೊಂಡು ಅವ್ರಿಗೆಲ್ಲ ಬಾಯ್ ಹೇಳಿ.
Hey, yo, this is Kannada rap.
I hope ಈ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank.